ಇಡೀ ಚಿತ್ರದುರ್ಗವನ್ನೇ ಎಡಮುರಿ ಕಟ್ಟಿ, ಪಾಳೆಗಾರರನ್ನು ಮೆಟ್ಟಿ, ಎದುರಾಳಿಗಳನ್ನು ಸೆರೆಮನೆಗಟ್ಟಿ, ಪಟ್ಟವೇರದೆ ಪೊಗರು ಮಾಡುತ್ತಿರುವ ನಿನ್ನ ಅಟ್ಟಹಾಸವನ್ನು ಕುಟ್ಟಿ ಪುಡಿ ಪುಡಿ ಮಾಡಲೆಂದೇ ಹುಟ್ಟಿ ಬಂದಿರುವ ಗಂಡು ಮೆಟ್ಟಿನ ನಾಡಿನ ಮಗ ಕಣೋ ಇವನು. ಇದು ಫಸ್ಟ್ ಡೈಲಾಗು. ನನಗೆ ಇಡೀ ಸ್ಕ್ರಿಪ್ಟ್ ಡೈಲಾಗ್ ಇನ್ನೂ ನನಗೆ ಗೊತ್ತು.
ಹೆಂಗಿತ್ತು ಡೈಲಾಗ್ ಹೊಡೆದ ತಕ್ಷಣ ಹೆಂಗಿತ್ತು?
ಡೈಲಾಗ್ ಹೊಡೆದಿದ ತಕ್ಷಣ ನನಗೆ ಫಸ್ಟು ದರ್ಶನ್ ಸರ್ ನೋಡಿದೆ, ನಮ್ಮ ಅಪ್ಪ ಅಮ್ಮನ ನೋಡಿದೆ, ಇಲ್ಲಿ ಹಂಸಲೇಖ ಸರ್ನ ನೋಡಿದೆ.
ಹಾಂ ಓಕೆ
ಯಾರು ಕ್ಲ್ಯಾಪು ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ, ಸುಮ್ಮನೆ ಹಿಂಗೆ ನೋಡ್ತಾ ಇದ್ದಾರೆ.
ಹಾಂ ಹಾಂ
ಕಟ್ ಅಂದರು ಡೈರೆಕ್ಟ್ರು. ಕ್ಲ್ಯಾಪ್ ಬಂತು, ಎಸ್ ಅಂದ್ಬಿಟ್ಟು ನಾನು ಅಲ್ಲಿಗೆ ಕೂತ್ಬಿಟ್ಟೆ ಕೆಳಗಡೆ. ನನಗಾಗಲಿಲ್ಲ, ಅಷ್ಟು ಪ್ರೆಷರು ನನಗೆ. ಎಸ್ ಮಾಡಿದೆ ಅಂತ ಸಂತು ಬಂದು ನನಗೆ ಹೇಳಿದ್ರು, ಹರಿ ಸಂತು
ಹರಿಸಂತನಾ? ಹಾಂ.
ಸಿಗ್ನಲ್ಲು. ಹಂಸಲೇಖ ಸರ್ ಹಿಂಗಂದರು ಅಲ್ಲಿಂದ, I super ಬಿಡಪ್ಪ ಸಾಕು. ಇನ್ನು ಯಾವ ಥರ ಪ್ರಿಪೇರ್ ಆಗಿದ್ದೆ ಅಂದರೆ, ಎಷ್ಟನೇ ಪೇಜಲ್ಲಿ ಯಾವ ಡೈಲಾಗ್ ಬೇಕು ನಾನು ಹೇಳ್ತೀನಿ.
ಓ ಹಂಗ?
ಪ್ರಾಪರ್ ವೆಲ್ ಟ್ರೈನ್ಡ್ ನಾನು.
ವಾಹ್.
ಹಾರ್ಸ್ ರೈಡಿಂಗ್ ಬೇಕಾ, ರೆಸ್ಲಿಂಗ್ ಬೇಕಾ, 10 ಜನ ಕೇಸಿ ಬೇಕಾ, ಕಲರಿ ಏನು ಬೇಕು, ನೀವು ಯಾವ ಶಾಟ್ ಇಡ್ತೀರೋ ನಾನು ರೆಡಿ. ಫಸ್ಟ್ ಪ್ರೀವಿಯಸ್ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಆ ಚಾನ್ಸ್ ಕೊಡಬಾರ್ದು ಅನ್ನೋದೊಂದಷ್ಟೇ ನನಗಿಲ್ಲಿ.
ಹಾಂ ಪಾಯಿಂಟ್.
ಸೊ ಆ ಕಾನ್ಷಿಯಸ್ನೆಸ್ಸಿಂದ ಬಿಚ್ಚುಗತ್ತಿಗೆ ಆ ರೇಂಜಲ್ಲಿ ಹುಚ್ಚಿನ ಥರ ವರ್ಕ್ ಮಾಡಿದ್ದೀನಿ ನಾನು.